ಹಾಯ್ ಅಕ್ಷಯ್. ಅಕ್ಷಯ್, ಅಕ್ಷಯ್, ನಾನು ಇಷ್ಟು ಜೋರ ಕೂಕೋತಾ ಇದ್ದೀನಿ, ನೀನ್ ಫೋಟೋ ತೆಗಿಯಕ್ ಬಂದಿದ್ಯೋ ಇಲ್ಲ ಕನ್ಸ್ ಕಾಣಕ್ ಬಂದಿದ್ಯೋ?
ಕನ್ಸ? ಇಲ್ಲ ಶೀಲಾ, ನಿಜಾನೇ.
ಯಾವ್ದು ನಿಜ? ನೀನ್ ಕನ್ಸ್ ಕಾಣ್ತಿರೋದಾ ಇಲ್ಲ ಫೋಟೋ ತೆಗಿತಿರೋದಾ?
ಎರಡೂನು. ನೀನ್ ನೋಡ್ಬೇಕು ಶೀಲಾ ಆ ಫೋಟೋನ. How beautiful ಗೊತ್ತಾ?
ನೀನ್ ಫೋಟೋ ತೆಗ್ದಿ ಸಾಕು, ಮೇಲ್ ಬಾ.
ಓಕೆ.
ಬಾ.
ಹ್ಮ್
ಅದ್ಯಾವ್ದಪ್ಪ ಅಷ್ಟೊಂದು ವಿಚಿತ್ರವಾದ ಪ್ರಾಣಿ?
ಸಸ್ಪೆನ್ಸ್. ರಾತ್ರಿ ಡೆವಲಪ್ ಮಾಡಿ ಪ್ರಿಂಟ್ ಹಾಕಿ ಫಸ್ಟ್ ನಿಂಗೆ ತೋರ್ಸೋದು. ಓಕೆ?
ನನ್ ಮೇಲೆ ಅಷ್ಟು ಪ್ರೀತಿ ಇಟ್ಟಿದೆಯಲ್ಲ, ಅಷ್ಟೇ ಸಾಕು.
ನನ್ನ ಮುದ್ದು ಶೀಲಾ ಅಲ್ವಾ ನೀನು? ನಿನಗ್ ತೋರಿಸ್ದೆ ಇನ್ಯಾರಿಗೆ ತೋರಿಸ್ಲಿ?
ಮತ್ತೆ ರಾತ್ರಿ ತೋರಿಸ್ತೀಯಾ?
ನಿನ್ನಾಣೆ, ನಿಮ್ಮ ಅಪ್ಪನಾಣೆ, ನನ್ ಮೇಲೆ ಅಷ್ಟು ನಂಬಿಕೆ ಅಲ್ವಾ ನಿಂಗೆ?
ನಿನ್ನ ಮೇಲೆ ನಂಬಿಕೆಯಿಂದ ತಾನೇ ನಾನೇ ಕ್ಯಾಂಪಿಗೆ ಬಂದಿದ್ದು. ನೀನ್ ತೋರ್ಸೋದಕ್ಕಿಂತ ಮೊದಲು ನಾನ್ ನಿನ್ಗೊಂದು ತೋರಿಸ್ತೀನಿ, ಬಾ.
ಆ ಅಯ್ಯೋ ಶೀಲಾ, ಬೇಡ ಕಣೆ, ನಿನಗ್ ದಮ್ಮಯ್ಯ ಅಂತೀನಿ, ನನ್ ಬಿಟ್ಬಿಡು ಚಿನ್ನ.
ನೀನ್ ಬಿಡೋದಾ? ಹ್ಮ್, ಇಂಪಾಸಿಬಲ್. ಈ ಜನ್ಮದಲ್ಲಿ ನಿನ್ನನ್ನ ಹಾಗೆ ಬಿಡ್ತೀನಿ ಅನ್ಕೊಂಡಿದ್ಯಾ? ನೀನು ಅದನ್ನ ನೋಡ್ಲೇಬೇಕು. ಬಾ ಅಕ್ಷಯ್,
ಅಯ್ಯಯ್ಯೋ ಬೇಡ ಕಣೆ, ನನ್ಗೀಗ ಫೋರ್ಸ್ ಮಾಡಬೇಡ ನೋಡು.
ಬಾ ಅಂದ್ರೆ ಬರ್ಬೇಕು.
ನೀನ್ ಈಗ ಫೋರ್ಸ್ ಮಾಡ್ತಾ ಇದ್ರೆ ನಾನ್ ನೀರಲ್ಲಿ ಬಿದ್ದು ಸತ್ತೋಗ್ಬಿಡ್ತೀನಿ ನೋಡು.
ಹ್ಮ್ ಹ್ಮ್ ಹೌದಾ? Don't waste time.
ಹ್ಮ್
ನಾಳೆ ಮಾಡೋದನ್ನ ಇವತ್ತೇ ಮಾಡು, ಇವತ್ತು ಮಾಡೋದನ್ನ ಈಗ್ಲೇ ಮಾಡು ಅಂತಾರೆ ದೊಡ್ಡೋರು. ನನ್ನ ಸ್ವಲ್ಪ ಮೇಲ್ ಹಚ್ಚು, ನಾನು ತೋರಿಸ್ತೀನಿ.
ಹ್ಮ್ ಹತ್ತು ಬೇಗ.
ಕಮಾನ್.
ಓ
ಅಲ್ಲೋಡು,
ಹ್ಮ್ ಎಲ್ಲಿ ಆ ಭಾವಚಿತ್ರನ? ಏನು? ಹ್ಮ್ ಅಯ್ಯೋ ಛೀ, ಏನಾಯ್ತು? ಹ್ಮ್ ಏನೇ ಕಾಣ್ತಾ ಇಲ್ಲ?
ಅಲ್ಲಿ.
ಏ ಶೀಲಾ, ಹ್ಮ್ ಹ್ಮ್ ಹ್ಮ್.
ಏ ಸಿದ್ಧಾರ್ಥ್, ಯಾಕೋ ನಿದ್ದೆ ಬರ್ಲಿಲ್ವಾ?
ಏನಿಲ್ಲ ಅಕ್ಷಯ್, ಈಗ ತಾನೇ ಡೆವಲಪ್ ಮಾಡಿ ಪ್ರಿಂಟ್ ಹಾಕ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಫ್ಯಾಂಟಾಸ್ಟಿಕ್ ಐಸೆ.
ಡೆವಲಪ್ ಮಾಡಿ ಪ್ರಿಂಟ್ ತೆಗೆದಿದ್ದೀನಿ. ನೀನ್ ತೆಗೆದ ಫೋಟೋನ ನನಗ್ ತೋರಿಸ್ಬೋದು, ಬಟ್ ನಾನ್ ತೆಗೆದ ಫೋಟೋನ ನಾನ್ ಮಾತ್ರ ನೋಡ್ಬೋದು, ನಿನಗ್ ತೋರ್ಸಕ್ಕಾಗಲ್ಲ.
ಸರಿ ಬಿಡು, ಹಾಗಾದ್ರೆ ನಿನ್ ಫೋಟೋನ ನೀನ್ ತೋರ್ಸಕ್ ಆಗಲ್ಲ ಅಂದ್ಮೇಲೆ ನನ್ ಫೋಟೋನ ನೀನ್ ನೋಡೋದು ಬೇಡ.
ಏಯ್, ಮಿಸ್ಟೇಕ್ ಮಾಡ್ಕೋಬೇಡ್ವೋ, ಆ ಫೋಟೋ ಇರೋದು ಇಲ್ಲಿ.
ಓಹೋ, ಲವ್ ಕೇಸಾ?
ಹೌದು ಸಿದ್ಧಾರ್ಥ್, ಅವಳ ಸೌಂದರ್ಯನ ವರ್ಣಿಸೋಕೆ ಕನ್ನಡ ಡಿಕ್ಷನರಿಲಿ ಅಕ್ಷರನೇ ಇಲ್ಲದೆ ಕೊರಗ್ತಾ ಇದ್ದೀನಿ.
ಹಾಗಾದ್ರೆ ಬೆಳಿಗ್ಗೆ ಎಕ್ಸಿಬಿಷನ್ಗೆ ಚಕ್ಕರೆ ಅನ್ನು.
ಎಕ್ಸಿಬಿಷನ್ಗೆ ಅಲ್ಲ ಕಣೋ, ಒಂದ್ ವೇಳೆ ಅವಳು ನನಗೆ ಸಿಗದೆ ಹೋದ್ರೆ ನಾನು ಈ ಪ್ರಪಂಚಕ್ಕೆ ವಿದಾಯ ಹೇಳ್ಬಿಡ್ತೀನಿ.
ಏ, ಹಾಗ್ ಮಾಡ್ಬಿಟ್ಟಿಯಪ್ಪ.
Good night.
Good night.
Akshay, ಏ ಅಕ್ಷಯ್, ಯಾಕೆ ಹೀಗ್ ಮಲ್ಗಿದ್ಯಾ?
ಹ್ಮ್ ಹ್ಮ್ ನಾನು ಯಾಕೆ ಹೀಗೆ ಮಲಗಿದ್ದೆ ಶೀಲಾ?
ಹೋಗಿ ಕಣಿ ಕೇಳು. ಏ, ಏನಿದ್ ಕಣ್ಣಲ್ಲಿ ನೀರು?
ಕಣ್ಣಲ್ಲಿ ನೀರಾ? ಇಲ್ವಲ್ಲ.
ನೀನ್ ಸುಳ್ಳು ಹೇಳಿದ್ರು ನಿನ್ ಮುಖ ಸುಳ್ಳು ಹೇಳಲ್ಲ ಕಣೋ. ನನ್ ಮೇಲಾಣೆ, ಏನಾಯ್ತು ಹೇಳೋ.
ಶೀಲಾ, ಶೀಲಾ, ನನ್ನ ಆಶಾ ಶೀಲಾ, ನನ್ನ ಆಶಾ, ನನ್ನ ಆಶಾ, ಆಶಾ.
ಅಕ್ಷಯ್, ಅಕ್ಷಯ್, ಏ ಅಕ್ಷಯ್, ಯಾಕೆ ಚಿಕ್ಕ ಮಗು ತರ ಅಳ್ತಿದ್ಯಾ Akshay? Please Akshay, cool down Akshay, cool down. ಯಾಕಿಷ್ಟು ಎಮೋಷನಲ್ ಆಗ್ತಿದ್ಯಾ? ನೋಡು, ಸಮಾಧಾನ ಮಾಡ್ಕೋ ಅಕ್ಷಯ್.
ನೋ
ನಿನ್ನ ಆಶಾ ಸತ್ತು ಸ್ವರ್ಗದಲ್ಲಿದ್ದಾಳೆ. ಅವಳು ನಿನ್ನೂ ನೀನ್ ಮರ್ತಿಲ್ವಾ?
ನೋ, ನನ್ನ ಆಶಾ ಸತ್ತಿಲ್ಲ. ನಾನು ನಿಜ ಹೇಳ್ತಾ ಇದ್ದೀನಿ ಶೀಲಾ, ನಾನು ಅವಳನ್ನ ನೋಡ್ದೆ, ಅವಳು ಸತ್ತಿಲ್ಲ.
ನಿನ್ಗೆಲ್ಲ ಭ್ರಮೆ, ಅದಕ್ಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ನೋಡು, ಈ ಫೋಟೋ ನೋಡು, ನಿನಗೇನ್ ಅನ್ಸುತ್ತೆ? ಇವಳು ನನ್ನ ಆಶಾ ಅಲ್ವಾ?
ಈ ಹಳ್ಳಿಗುಗ್ಗು ನಿನ್ನ ಆಶಾನಾ? ನಿನ್ಗೆಲ್ಲ ತಲೆ ಕೆಟ್ಟಿದೆ ಅನ್ಸುತ್ತೆ.
ಹೌದು, ನನಗೆ ತಲೆ ಕೆಟ್ಟಿದೆ. Yes, I mad. Yes.
Akshay, ನನ್ ಮಾತ್ ಕೇಳು ಸ್ವಲ್ಪ, ಅವಳು ಸತ್ತು ಹೋಗಿದ್ದಾಳೆ.
ನೋ, ಇನ್ ಯಾವತ್ತೂ ನನ್ನ ತಂಟೆಗೆ ಬರ್ಬೇಡ, ಹೊರಟೋಗು. Get out, please leave me alone. ಹೋಗು.